ಒಂದು ಕೊಲೆ ಮಾಡೋ ವಿಚಾರ ಎಷ್ಟು ಅಪರಾಧವೋ, ಕೊಲೆ ನಂತರದಲ್ಲಿ ಸಾಕ್ಷ್ಯನಾಶ ಇದೆಯಲ್ಲ, ಅದು ಅದಕ್ಕೆ ಸರಿತೂಕದ್ದೇ ಅಪರಾಧ ಆಗುತ್ತೆ. ಎವಿಡೆನ್ಸ್ಗಳು ಇಲ್ದಂಗೆ ಮಾಡಬೇಕು ಅನ್ನೋದು ಯಾವಾಗ ಬರುತ್ತೆ ಮನಸ್ಥಿತಿ ಅಂತ ಹೇಳಿದ್ರೆ, ನಾನು ಕೊಲೆ ಮಾಡಿಬಿಟ್ಟಿದ್ದೀನಿ, ಹೇಗಾದರೂ ಮಾಡಿ ತಪ್ಪಿಸ್ಕೊಳ್ಬೇಕು. ತಪ್ಪಿಸ್ಕೊಳ್ಬೇಕು ಅಂದರೆ ಏನು ಮಾಡಬೇಕು? ಪೊಲೀಸರಿಗೆ ಯಾವುದೇ ತರಹದ ಸಣ್ಣ ಸುಳಿವು ಕೂಡ ಸಿಗಬಾರದು. ಯಾರು ಬೇಕಾದ್ರೂ ಸಿಕ್ಕಾಕೊಂಡ್ಬಿಡ್ಲಿ ಇದರಲ್ಲಿ. I can purchase anybody. ನಾನು ಯಾರನ್ನು ಬೇಕಾದರೂ ಕೂಡ ಕೊಂಡುಕೊಳ್ಳಬಲ್ಲೆ, ಯಾರಿಗೆ ಬೇಕಾದರೂ ಒಬ್ಬ ವ್ಯಕ್ತಿಗೆ ರೇಟ್ ಫಿಕ್ಸ್ ಮಾಡಬಲ್ಲೆ ನಾನು. 10 ಲಕ್ಷನ, 5 ಲಕ್ಷನ, 20 ಲಕ್ಷನ, 30 ಲಕ್ಷನ, I can, I am able to, I have to, ಮಾಡೇ ಮಾಡ್ತೀನಿ ಅಂತ ನಿಂತುಬಿಟ್ಟಾಗ ಏನಾಗುತ್ತೆ ಅಂದರೆ ಅದು ಕೂಡ ಅಷ್ಟೇ ಘೋರ ಅಪರಾಧ ಆಗಿಬಿಡುತ್ತೆ. ಇಲ್ಲೇನಾಗಿದೆ ದರ್ಶನ್ ಕೇಸಲ್ಲಿ? ಆಯಿತು, ಪಟ್ಟಣಗೆರೆ ಶೆಡ್ renukaswamy ಕರ್ಕೊಂಬಂದಿರೋದು, ಅದು ಕೊಲೆ ಆಗಿರೋದು, ಹಲ್ಲೆ ಆಗಿರೋದು, ಶಾಕ್ ಟ್ರೀಟ್ಮೆಂಟ್ ಆಗಿರೋದು ಒಂದು ಭಾಗ. ವ್ಯಕ್ತಿ ಸತ್ತೋದ ಮೇಲೆ ಏನಾಗಿದೆ ಬೆಳವಣಿಗೆ ಇದೆಯಲ್ಲ, ಇಡೀ ಬೆಳವಣಿಗೆ ನಮ್ಮನ್ನು ಕರ್ಕೊಂಡು ಹೋಗೋದು ಮೈಸೂರಿಗೆ. ಮೈಸೂರಲ್ಲಿ ದರ್ಶನ್ ಹೊರಟುಬಿಟ್ರು ಮೈಸೂರಿಗೆ. ಅಲ್ಲಿದ್ದುಕೊಂಡೇ ಸಾಕ್ಷ್ಯನಾಶಕ್ಕೆ ದರ್ಶನ್ ಅವರು ಸ್ಕೆಚ್ ಹಾಕಿದ್ರ. arrest ಆಗುವ 2 ದಿನಗಳ ಮೊದಲು ಮೈಸೂರಲ್ಲೇ ಇದ್ದದ್ದು ದರ್ಶನ್. ರ್ಯಾಡಿಸನ್ ಬ್ಲೂ ಹೋಟೆಲ್ಗೆ ಹಲವರನ್ನು ಕರೆಸ್ಕೊಂಡು ಇದೇ ದರ್ಶನ್ ಮೀಟಿಂಗ್ ಕೂಡ ಮಾಡಿದ್ದಾರೆ. ರ್ಯಾಡಿಸನ್ ಹೋಟೆಲ್ಗೆ ಹೋದರು, ರೂಮಲ್ಲಿ ಏನಾದ್ರು ಸಿಗುತ್ತಾ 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 ನಾವು ಮಾತಾಡ್ತಾ ಇದ್ದೀವಿ. ಹೋಟೆಲಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಅನೇಕ ಮೀಟಿಂಗ್ಗಳು ನಡೆದಿವೆ. ಏನಕ್ಕೆ ಮೇಲ್ನೋಟಕ್ಕೆ ನಮಗೆ ದರ್ಶನ್ ಕಾಣಿಸಿದ್ದು ಯಾವ ಥರ ಅಂದರೆ, ಏನೋ ಜಿಮ್ ಮಾಡ್ತಾ ಇದ್ರಂತೆ ದರ್ಶನ್ನು, ಈ ಪೊಲೀಸರು ಹೋದ್ರಂತೆ, ಕರ್ಕೊಂಬಂದ್ಬಿಟ್ಟಿದ್ದಾರಂತೆ, ಅವರು ಕೂಲಾಗೇ ಇದ್ರು, ಪಾಪ ಇವರಿಗೆ ಗೊತ್ತೇ ಇರಲಿಲ್ಲ. ಇದೊಂದು ಭಾಗ ಅಲ್ವಾ? ಅವ್ರಿಗೇನಾದರೂ ಈ ಥರ ಸತ್ತು ಹೋಗಿರೋದು ಗೊತ್ತಿದ್ದರೆ ಅಷ್ಟು ತಂಪಾಗಿ ಕೂಲಾಗಿ ಕಾಮಾಗಿ ಒಬ್ಬರು ವ್ಯಾಯಾಮ ಮಾಡೋಕ್ಕೆ ಸಾಧ್ಯನಾ, ಡೆವಿಲ್ ಶೂಟಿಂಗಲ್ಲಿ ಭಾಗಿಯಾಗಕ್ಕೆ ಸಾಧ್ಯನಾ ಅಂತ ಒಂದು ಲಾಜಿಕ್. ಆದರೆ ರ್ಯಾಡಿಸನ್ ಬ್ಲೂ ಹೋಟೆಲಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅನೇಕ ಸ್ನೇಹಿತರು ಇವ್ರನ್ನ ಬಂದು ಬಂದು ಭೇಟಿ ಮಾಡಿದ್ದಾರೆ. ದರ್ಶನ್ ಸ್ನೇಹಿತರು ಬಂದು ಹೋಗ್ತಕ್ಕಂಥ ದೃಶ್ಯ CCTVಯಲ್ಲಿ ಸೆರೆಯಾಗಿದೆ. ಏನ್ರಿ, ದರ್ಶನ್ ಅಂತ ನಟ ಅಥವಾ ಯಾರೋ ರಾಜಕಾರಣಿ ಅಂತ ಅಂದ್ಕೊಳ್ಳಿ, ಒಂದು ಹೋಟೆಲಲ್ಲಿದ್ದರೆ 1000 ಜನ ಬರ್ತಾರೆ, 1000 ಜನ ಹೋಗ್ತಾರೆ, ಯಾರೋ ಫ್ಯಾನ್ಸ್ ಇರ್ತಾರೆ, ಯಾವುದೋ ಪ್ರೊಡ್ಯೂಸರ್ ಇರ್ತಾರೆ, ಯಾವುದೋ ಸಿನಿಮಾ ಕತೆ ಹೇಳೋರು ಇರ್ತಾರೆ, ಯಾರೋ ಕ್ಯಾಮ್ರಾಮನ್ ಬಂದು ಹೋಗಿರ್ಬೋದು. ಇದೆಲ್ಲ ಒಂದು ವಿಷಯ ಏನ್ರಿ ಹೇಳಬಹುದು, ಅವರು ಡಿಫೆನ್ಸ್ ತಗೋಬಹುದು. ಅದನ್ನು ಬಂದು ಹೋಗ್ತಕ್ಕಂಥ ದೃಶ್ಯ ಸರಿಯಾಗಿದೆ. ಆದರೆ ಪೊಲೀಸ್ ಮೂಲಗಳು ಹೇಳ್ತಿರೋ ಮಾತೇನು ಅಂತ ಹೇಳಿದ್ರೆ, ಈ ಟೈಮಲ್ಲಿ ನಡೆದಿರೋದೇ ಸಾಕ್ಷ್ಯ ನಾಶದ ಘೋರ ಪ್ಲಾನಿಂಗ್. ರ್ಯಾಡಿಸನ್ನಲ್ಲಿ ದರ್ಶನ್ ಪಾತ್ರ ಏನು ಅಂತ ಚೆಕ್ ಮಾಡಿಕೊಂಡಾಗ ಹೋಟೆಲ್ಗೆ ಸ್ನೇಹಿತರನ್ನ ಕರ್ಸ್ಕೊಂಡು ಕರ್ಸ್ಕೊಂಡು ಪ್ಲ್ಯಾನ್ ಮಾಡಿದ್ದೇ ಸಾಕ್ಷ್ಯನಾಶಕ್ಕೆ ಅಂತ. ಈ ಕಡೆ ತಮಗೆ ಗೊತ್ತಿರುವ, ತಾವು ಹಾಜರಿದ್ದ, ತಾವು ನೋಡಿರುವ ಒಂದು ಶೆಡ್ಡು, ಅಲ್ಲೊಂದು ಕೊಲೆ ಆಗಿಬಿಟ್ಟಿದೆ ಅಂತ ಹೇಳಿದಾಗ ಆ ಮನುಷ್ಯನ ಗಮನ ಮೇಲ್ನೋಟಕ್ಕೆ ಬೇರೆ ಥರ ಇದ್ದರೂ ಒಳಗಡೆ ನಾನು ಬಚಾವಾದ್ನ, ನಾನು ಬಚಾವಾದ್ನ, ಎಲ್ಲೇನಾಗ್ತಾ ಇದೆ, ಬಾಡಿ ಎಲ್ಲಿ ಬಿಸಾಕಿದ್ರು, ಬಾಡಿ ವಿಚಾರದಲ್ಲಿ ಸಾಯಿಸಿದ್ಯಾರು ಅಂತ ಯಾರು ಒಪ್ಕೊಂಡ್ರು, ಯಾವ ಸ್ಟೇಷನಲ್ಲಿ ಒಪ್ಕೊಂಡ್ರು, ಏನು ನಡೀತು ಅಲ್ಲಿ, ನನ್ನ ಬುಡಕ್ಕೆ ಬರ್ತಾ ಇದೆಯಾ ಬರ್ತಾ ಇಲ್ವಾ, ಈ ವಿಚಾರವನ್ನು ಕ್ಲೋಸ್ ಆಗಿ ದರ್ಶನ್ ಮಾನಿಟರ್ ಮಾಡ್ತಾಯಿದ್ರು ಅಂತ ಮಾಹಿತಿ. ಬಳಿಕ ಆರೋಪಿ ನಾಗನ ಜೊತೆ 1-to-1 contact. ಈ ನಾಗ ಅಂದರೆ ಯಾರು ಅಂದರೆ ದರ್ಶನ್ಗೆ ಸುಮಾರು 15 ವರ್ಷಗಳಿಂದ ಒಂಥರ ಮ್ಯಾನೇಜರ್ ಥರ, ಮೈಸೂರಲ್ಲಿ ಏನೋ ರಾಜಕಾರಣಿ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದಂಥ ಮನುಷ್ಯ. 1-to-1 contact ನಾಗ ಮಾತ್ರ. renukaswamy ಯನ್ನು ಮೈಸೂರಿಗೆ ಕರ್ಕೊಂಡು ಬರೋದಾ, ಬೆಂಗಳೂರಲ್ಲೇ ಇರಿಸ್ಕೊಳ್ಳೋದಾ ಎನ್ನುವುದ್ರ ಬಗ್ಗೆ ಕೂಡ ಚರ್ಚೆ ನಡೆದಿದೆ. ಸಾಕ್ಷ್ಯ ನಾಶದ ಮಾಸ್ಟರ್ ಪ್ಲಾನ್ ಮಾಡಿರೋ ಒಂದು ಆರೋಪ ಕೂಡ ಇದೀಗ ದರ್ಶನ್ಗೆ ಸುತ್ತಕೊಳ್ತಾ ಇದೆ. ಹಾಗಾಗಿ ಮೈಸೂರು ಕರ್ಸ್ಕೊಂಡ್ಬಿಡೋದ, ಮೈಸೂರಲ್ಲಿ ಏನಾದರೂ ಮಾಡ್ಬಿಡೋದಾ ಬಾಡಿನ ಅಂತ, ಅಥವಾ ಬೆಂಗಳೂರಲ್ಲೇ ಇರಲ್ಲ ಅಂತ, ಈ ಒಂದುವರೆಗೂ ಕೂಡ ಇದು ಹೋಗಿದೆ. ನೋಡಬೇಕಾಗತ್ತೆ ಈ ಪಾತ್ರಕ್ಕೆ ಸಂಬಂಧಪಟ್ಟಂತೆ ಕೂಡ ಯಾವ ರೀತಿಯಲ್ಲಿ ಪೊಲೀಸರು ಹೇಳಿಕೆ ಕೊಡೋದು ಅಥವಾ ಈ ಥರದ್ದು ನಡೀತು ಅಂತ ಹೇಳೋದು ಬೇರೆ. ಇದಕ್ಕೆ ಸೂಕ್ತ ಎವಿಡೆನ್ಸನ್ನು ಕೂಡ ಒದಗಿಸಬೇಕಾಗಿರೋದು ಪ್ರಾಸಿಕ್ಯೂಷನ್ನ ಒಂದು ಭಾಗ. ಪ್ರಾಸಿಕ್ಯೂಷನ್ is nothing but ಪೊಲೀಸರು ಪರವಾಗಲ್ಲಿ ಅಥವಾ ಸರ್ಕಾರದ ಪರವಾಗಿ ನಿಂತ್ಕೊಳ್ತಾರಲ್ಲ ವಕೀಲರು, ಅವರೆಲ್ಲ ಹೇಳಬೇಕು. ಅವ್ರು ಹೇಳಬೇಕು ಅಂದರೆ ಪೊಲೀಸರು ಅವ್ರ ಮುಂದೆ ತೊಗೊಂಡೋಗಿ ಈ ಫೈಲ್ ಇಡಬೇಕು.